ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ಜಿಲ್ಲೆಯಲ್ಲಿ ಇತ್ತೀಚೆಗೆ ನೂರು ವರ್ಷದ ಸಂಭ್ರಮದ ಹಿನ್ನೆಲೆಯಲ್ಲಿ ಆರ್ಎಸ್ಎಸ್ ಅದ್ದೂರಿಯಾಗಿ ಪಥಸಂಚಲನ ಮಾಡಿದೆ. ಕಾಂಗ್ರೆಸ್ ಮುಖಂಡರು ಆರ್ಎಸ್ಎಸ್ ಪಥಸಂಚಲನದಲ್ಲಿ ಭಾಗಿಯಾದ ಫೋಟೋ ವಿಡಿಯೋ ಒಂದು ವೈರಲ್ ಆಗಿದೆ. ಈ ಒಂದು ಫೋಟೋ ವಿಡಿಯೋದಲ್ಲಿ ಲಿಂಗಸ್ಗೂರು ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಗೋವಿಂದ ನಾಯಕ್ ಎಂಬುವವರು ಪಥಸಂಚಲನದಲ್ಲಿ ಭಾಗಿಯಾದ ವಿವಿಧ ಫೋಟೋ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿವೆ. ಬೆಂಗಳೂರಿನ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದವರ ವಿರುದ್ಧ ಕ್ರಮವಾಗಿಲ್ಲ. ಆರ್ಎಸ್ಎಸ್ ಪಥಸಂಚಲನದಲ್ಲಿ ಭಾಗವಹಿಸಿದರೆ ಅಮಾನತು ಮಾಡ್ತಾರೆ. ಲಿಂಗಸ್ಗೂರಿನಲ್ಲಿ ಬಿಜೆಪಿ ಶಾಸಕ ಮಾನಪ್ಪ ವಜ್ಜಲ್ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಬುದ್ಧಿವಂತ ಇರಲಿ ಅಂತ ಪಿಡಿಒ ನನ್ನ ಪಿಎ ಆಗಿ ಆಯ್ಕೆ ಮಾಡಿಕೊಡದೆ ಲಿಸ್ಟ್ ತೆಗೆದು ನೋಡಿ ಎಷ್ಟು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಷ್ಟು ಜನ ಸರ್ಕಾರಿ ನೌಕರರು ಭಾಗಿಯಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ನಾಲ್ಕು ಓಟು ಬರ್ತಾವೆ ಅಂದ್ರೆ ಆರ್ಎಸ್ಎಸ್ ಅವರನ್ನ ತನ್ನ ಪಕ್ಷಕ್ಕೆ ಸೆಳೆತಿದೆ, ತಾಲೂಕು ಅಧ್ಯಕ್ಷರನ್ನಾಗಿ ಮಾಡುತ್ತೇನೆ ಎಂದರು. ಒತ್ತು ಹೊಂಟ್ರು ಆರ್ಎಸ್ಎಸ್, ಒತ್ತು ಮುಳುಗಿದ್ರು ಬಿಜೆಪಿ ಅನ್ನೋದು ಬಿಟ್ರೆ ಸರ್ಕಾರ ಬೇರೆ ಮಾತಾಡಲ್ಲ. ರಾಜ್ಯದಲ್ಲಿ ಪ್ರವಾಹವಾಗಿದೆ, ರೈತರು ಬೆಳೆ ಕಳೆದುಕೊಂಡು ಜನ ಗುಳೆ ಹೋಗುತ್ತಿದ್ದಾರೆ, ಅದರ ಬಗ್ಗೆ ಮಾತನಾಡಲ್ಲ, ಒಂದು ರೂಪಾಯಿ ಪರಿಹಾರ ನೀಡಿಲ್ಲ. ಪಕ್ಕದ ಮಹಾರಾಷ್ಟ್ರ ಸರ್ಕಾರದ ಈಗಾಗಲೇ ಮೂವತ್ತು ಸಾವಿರ ಕುಟುಂಬಗಳನ್ನು ಗುರುತಿಸಿ ಪರಿಹಾರ ಕೊಟ್ಟಿದೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಬಿಜೆಪಿ ಆರ್ಎಸ್ಎಸ್ ಬಗ್ಗೆ ಮಾತನಾಡುವುದು ಬಿಟ್ಟರೆ ಬೇರೆ ಕೆಲಸ ಮಾಡುತ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು.
ಪಾಕಿಸ್ತಾನ ಜಿಂದಾಬಾದ್ ಅಂದರು. ಏನು ಮಾಡಿದ್ರು ಸ್ವಾಮಿ? ಅವ್ರ ಮೇಲೆ ಏನಾದ್ರು ಕ್ರಮ ತಗೊಂಡಿರ ತಾವು? ಇಲ್ಲಿವರೆಗೆ ಯಾವ ಕ್ರಮ ಆಗಲಿಲ್ಲ. ಅಂಥವ್ರಿಗೆ ಅಂತ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಏನೂ ಮಾಡಲಿಲ್ಲ. ಒಂದು ಸೇವೆ ಮಾಡ್ತಕ್ಕಂಥ ಒಂದು ಸಂಘದಲ್ಲಿ ಹೋಗಿ ಪಾಪ ಅವನು ಡ್ರೆಸ್ಸಿಗೆ ನಿಂತದ್ದಕ್ಕೆ ಅವನು ಅಮಾನತು ಮಾಡಿ ಅವನ ಮೇಲೆ ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರಲ್ಲ, ಇದು ದೊಡ್ಡ ಅನ್ಯಾಯ. ನಾವು ಮೀಸಲು ಕ್ಷೇತ್ರದ ಶಾಸಕರುಗಳು, ನಮ್ಮಲ್ಲಿ ಏನೋ ಒಂದು ಸ್ವಲ್ಪ ಒಬ್ಬರು ಬುದ್ಧಿವಂತರು ಇರಲಿ ಅಂತ ಹೇಳಿ ಸಹ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಂಥವ್ರ ಮೇಲೆ ಇವತ್ತು ನೀವು ಕ್ರಮ ತಗೊಂಡಿಗೆ ಅವನು ಸಸ್ಪೆಂಡ್ ಮಾಡಿಬಿಟ್ರಿ. ಇಲ್ಲಿವರೆಗೂ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಲಿಸ್ಟ್ ತರಿಸಿ ನೋಡ್ರಿ, ಎಷ್ಟು ಮಂದಿ ನೌಕರದಾರರು ಇವತ್ತು ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಆರ್ ಎಸ್ ಎಸ್ ಕಾರ್ಯಕ್ರಮದ ಒಬ್ಬ ಸ್ವಯಂ ಸೇವಕ ಸದಸ್ಯರನ್ನ, ಅಲ್ಲಿ ಭಾಗಿಯಾದಂಥ ಒಬ್ಬ ವ್ಯಕ್ತಿನ, ಅಲ್ಲೇ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಂಡು ಅವನು ಇವತ್ತ ಲಿಂಗಸೂರು ತಾಲೂಕು ಮಂಡಲದ ಅಧ್ಯಕ್ಷನ ಮಾಡಿರ್ತಾವು. ಅಂದರೆ ನಾಲ್ಕು ಕೋಟಿ ಬರ್ತಾವಂದ್ರೆ ನಿಮ್ಗೆ ಆರ್ ಎಸ್ ಎಸ್ ಕಾರ್ಯಕರ್ತ ಬೇಕು. ನೋಡಿ ಸ್ವಾಮಿ, ಆರ್ ಎಸ್ ಎಸ್ ಕಾರ್ಯಕರ್ತನ ತಗೊಂಡು ಇವತ್ತು ಅವರಿಗೆ ಮಂಡಲ ಅಧ್ಯಕ್ಷನ ಮಾಡಿದಾರೆ ಇದರೇ ನಮ್ಮ ಲಿಂಗಸೂರು ತಾಲೂಕದಲ್ಲಿ. ಇವರು ಪಕ್ಷದಲ್ಲಿ ನಾಲ್ಕು ಕೋಟಿ ಬರ್ತಾವಂದ್ರೆ ಆರ್ ಎಸ್ ಎಸ್ ಕಾರ್ಯಕರ್ತ ಬೇಕು.
ಯಾರು ಸರ್ ಅವ್ರ ಹೆಸರು?
ಗೋವಿಂದ ನಾಯ್ಕ ಅಂತೇಳಿ ಇವತ್ತು ನಮ್ಮ ಜಿಲ್ಲ ನಮ್ಮ ತಾಲೂಕಿನ ಅಧ್ಯಕ್ಷರು ಇವರೇ, ಈಗ ಕಾಂಗ್ರೆಸ್ಸಿನ ಅಧ್ಯಕ್ಷರು.
ಸೆಂಟ್ರಲ್ ಅವರು ಸರ್,
ಮಾರ್ಕ್ ಮಾಡಿ ನೋಡ್ರಿ, ಸೆಂಟ್ರಲ್ ಇದ್ದಂಥವ್ರು ಸೆಂಟ್ರಲ್ ಅದಾರಲ್ಲ ಅವರೇ ಗೋವಿಂದ ನಾಯ್ಕ. ನೋಡಿ, ತಾಲೂಕು ಅಧ್ಯಕ್ಷ ಅದಾನ ಈಗ ಸದ್ಯಕ್ಕೆ, ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷ ಸದ್ಯ ಪ್ರೆಸೆಂಟ್.
ಕಾಂಗ್ರೆಸ್ ಪಕ್ಷದ ತಾಲೂಕು ಜೂಮ್ ಮಾಡ್ತಾರೆ.
ಸೆಂಟ್ರಲ್ ಇರೋ.
ನೋಡಿ, ಇಂಥವ್ರು ಈ ಸದ್ಯ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದು ಎರಡು ಓಟ್ ನಾಲ್ಕು ಓಟ್ ಸಿಗ್ತಾವಂದ್ರೆ ಇವ್ರನ್ನ ಅಧ್ಯಕ್ಷರಾದ್ರೂ ಮಾಡ್ತೀರಿ, ಕಾಂಗ್ರೆಸ್ನಾಗ ಏನು ಬೇಕಾದ್ರೆ ಸ್ಥಾನಮಾನಗಳು ಕೊಟ್ಟು ಕೆಲಸ ಮಾಡಿಸ್ಕೊಂತೀರಿ. ಅವ್ರಿಗೆ ಇವ್ರಿಗೆ ಯಾವುದು ಪಕ್ಷಪಾತ ಬೇಕಾಗಿದ್ದಲ್ಲ, ಹೋಗ್ಬೇಕಾಗಿತ್ತು ಜನಸೇವೆ ಇಲ್ಲಿದ್ರು ಮಾಡ್ಬೋದು ಅಲ್ಲಿದ್ರು ಮಾಡ್ಬೋದು ಅಂತ ಹೋಗಿ ಪಕ್ಷಕ್ಕೆ ಹೋಗಿದ್ದಾರೆ ಅವರು. ಅಲ್ಲಿ ಇವ್ರನ್ನ ಅಧ್ಯಕ್ಷರು ಮಾಡಿರಿ. ಇಲ್ಲೊಬ್ಬರು ಬಂದ್ಗೇಸಿ ನೌಕರದಾರ ಬಂದ್ಗೇಸಿ ಜನಸೇವೆ ಮಾಡ್ತಕ್ಕಂಥ ಒಬ್ಬ ಏನೋ ಸಂತೋಷದಿಂದ ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ಗೆ ಅಂತಕ್ಕಂಥ ಭಾವನೆಗಳಿಂದ ನಾವು ರಾಷ್ಟ್ರೀಯ ಸೇವೆ ಮಾಡ್ತಕ್ಕಂಥದಕ್ಕೇನು ನೌಕರದಾರರು ಬೇಕು, ರಾಜಕಾರಣಿ ಬೇಕಂತಿಲ್ಲ, ಯಾರು ಬೇಕಾದ್ರೂ ರಾಷ್ಟ್ರ ನಮ್ಮ ಭಾರತ ದೇಶದ ಸೇವೆ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಹಕ್ಕಿದೆ, ನಮ್ಮ ಸೇವೆ ಮಾಡ್ಲಿಕ್ಕೆ ನಮ್ಗೆ ಸಂತೋಷ ಇದೆ. ಇಂಥ ವ್ಯಕ್ತಿಗೆ ನೀವು ಸ್ಥಾನಮಾನ ಕೊಟ್ಟುಗೇಸಿ ಪಕ್ಷದಲ್ಲಿ ಒಂದು ಅಧ್ಯಕ್ಷಗಿರಿಯನ್ನು ಕೊಡ್ತೀರಿ. ಮತ್ತು ಇವತ್ತು ನಾವು ಏನಾದರೂ ಭಾಗವಹಿಸಿದಂಥ ಸಣ್ಣ ಸಣ್ಣ ಪುಟ್ಟ ವಿಷಯದಲ್ಲಿ ಅವನಿಗೊಂದು ಎಚ್ಚರಿಕೆ ಆದರೂ ಕೊಡಬೇಕಾಗಿತ್ತು, ಒಂದು ನೋಟಿಸ್ ಆದರೂ ಕೊಡಬೇಕಾಗಿತ್ತು. ಇವತ್ತು ನೀವು ಏನೂ ಮಾಡಲಿಲ್ಲ. ಏಕಾಏಕಿ ಅವನಿಗೆ ತಕ್ಷಣವೇ ಅವನ ಆದೇಶ ಮಾಡಿಗೇಸಿ ಇವತ್ತು ಅವನ ಅಮಾನತು ಮಾಡಿರಿ. ಇದು ಭಾಳ ಅನ್ಯಾಯ. ಇದು ಇದು ಶಾಶ್ವತವಲ್ಲ. ಇದು ಯಾವ ಕಾರಣಕ್ಕೂ ಈ ರೀತಿ ನೀವು ಮಾಡ್ಲಿಕ್ಕೆ ಹೋಗ್ಬಾರ್ದು. ಇಮ್ಮಿಡಿಯೇಟ್ಲಿ ಅವನ ಅಮಾನತು ಆದೇಶವನ್ನು ರದ್ದು ಮಾಡ್ಕೊಡ್ರಿ, ವಾಪಸ್ ಮಾಡ್ಕೊಡ್ರಿ. ನಮಗೇನು ಕೊಡ್ಬೇಕಾಗಿದೆ ನಮ್ಮ ಪಿ ಎನ ನಮ್ಗೆ ವಾಪಸ್ ಕೊಡಿ. ಇನ್ನೇನು ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡಿ, ಇಡೀ ಒಂದು ನೀವು ಆದೇಶ ಮಾಡಿರಿ. ನೀವೇನು ಅದನ್ನು ಬ್ಯಾನ್ ಮಾಡ್ತೀವಿ, ಇದು ಬ್ಯಾನ್ ಮಾಡ್ತೀವಿ, ಏನು ಬ್ಯಾನ್ ಮಾಡ್ತೀರಿ ಮಾಡ್ಕೊಡ್ರಿ. ಅದಕ್ಕೆ ನೋಡ್ಕೊಳ್ತಕ್ಕಂಥದಕ್ಕೆ ಸಂಘ ಇದೆ, ಸೇವಕರದಾರ, ಅದಕ್ಕೆಲ್ಲ ಅವ್ರು ಏನು ಮಾಡ್ಬೇಕು ಅವ್ರು ಮಾಡ್ಕೊತಾರೆ. ಅವ್ರವ್ರ ಐತೆ ಅಂತಂಥ ವ್ಯಕ್ತಿಗಳು ಅದಾರ ನಮ್ಮ ರಾಷ್ಟ್ರದಲ್ಲಿ, ನಮ್ಮ ಸ್ವಯಂ ಸೇವಕ ಸಂಘದಲ್ಲಿ. ಆ ವ್ಯಕ್ತಿಗಳು ತೊಗೊಂತಾರೆ ತೀರ್ಮಾನ.
ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಪೀಠಾಧಿಪತಿ ಸುಬುಧೇಂದ್ರ ತೀರ್ಥರು ಭೇಟಿ ರಂಗನಾಥ ಸ್ವಾಮಿ ದರ್ಶನ ಪಡೆದರು. ಶ್ರೀಗಳು ನೀಡಿದ ವೇಳೆ ಅಲ್ಲಿನ ಆಡಳಿತ ಮಂಡಳಿ, ಅರ್ಚಕ ವೃಂದ ಶ್ರೀಗಳನ್ನು ಪಲ್ಲಕ್ಕಿ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ದೇವಾಲಯದ ಪುರೋಹಿತರು ಮತ್ತು ಅಧಿಕಾರಿಗಳು ಶ್ರೀಗಳನ್ನು ಅಶ್ವಗಜ ಮತ್ತು ಸಾಂಪ್ರದಾಯಿಕ ವಾದ್ಯಗಳೊಂದಿಗೆ ಭವ್ಯವಾದ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಅವರನ್ನು ಕರೆದೊಯ್ದರು. ನಂತರ ಶ್ರೀರಂಗನಾಥ ಸ್ವಾಮಿಯ ದಿವ್ಯ ದರ್ಶನ ಶ್ರೀಗಳು ಪಡೆದರು. ಈ ವೇಳೆ ಹಾಜರಿದ್ದ ಎಲ್ಲ ಭಕ್ತರಿಗೆ ಆಶ್- ಆಶೀರ್ವಾದಿಸಿದರು.
ஏய் எடேன் சீக்கிரம். என் கேமராலாம் நனையும்.
ಗೋಪುರ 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 ಗೋಪುರ.
ರಾಯಚೂರು ನಗರದ ಶ್ರೀರಾಮನಗರ ಕಾಲೋನಿಯ ಕೋದಂಡರಾಮ ದೇವಾಲಯದ ಬಳಿ ಸಮುದಾಯ ಭವನ ಶಂಕುಸ್ಥಾಪನೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಟೇಲ್ ಮತ್ತು ಬಡಾವಣೆಯ ಮುಖಂಡರು ಸೇರಿ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕರು, ಈ ಒಂದು ಕಾಮಗಾರಿಗೆ ಅನುದಾನದ ಕೊರತೆ ನಡುವೆಯೂ ಈ ಹಿಂದೆಯೇ ರೂಪಿಸಿದ್ದ ಸಮುದಾಯ ಭವನದ ಯೋಜನೆಯನ್ನು ಪೂರ್ಣಗೊಳಿಸುತ್ತೇನೆ. ನನ್ನ ಅವಧಿಯಲ್ಲಿಯೇ ಸಮುದಾಯ ಭವನ ಕಾಮಗಾರಿ ಪೂರ್ಣಗೊಳ್ಳಲಿದೆ. ನಾನೇ ಉದ್ಘಾಟನೆ ಮಾಡುತ್ತೇನೆ ಎಂದರು.
ಬಲ್ ರುದ್ರಪ್ಪಣ್ಣ ಬಾಯಿ ಕಡೆ ಬರ್ರಿ, ವೆಂಕಟೇಶಣ್ಣ ಯಜಮಾನ್ರಿ ಕಡೆ ಬರ್ರಿ, ಅಧ್ಯಕ್ಷರೇ ಕೈ ಹಿಡ್ರಿ ಹಂಗೆ ಹಂಗ ಬಾ ವೀರೇಶ್ ಈ ಕಡೆ ಬಾ. ಅಲ್ಲಿ ಯಜಮಾನ್ರ ಅಲ್ಲೊಬ್ರನ್ ಕರೆ.
ಹೋಗ್ರಿ ಹೋಗ್ರಿ ಗುರುಗಳೇ.
ಜಾಸ್ತಿ ಯಜಮಾನ್ರ ಮುಂದಿರ್ಬೇಕು.
ಆಕ ಮಹಿಳಾ ಮಂಡಳಿ ಬರ್ರಿ. ಒಂದು ನಿಮಿಷ ಗುರುವೇ,
ಬಾಮ್ಮ ಬಾ.
ರಾಮದ.
ಆಚಾರ್ಯ ಸ್ವಲ್ಪ ಸರಿ ಸರಿ ಆಚಾರ್ಯ ಆಚಾರ್ಯ ಸ್ವಲ್ಪ ಸರಿ.
ಆಗ್ಲ ಆಗ್ಬಿಟ್ಟು ನಿಧಾನ ಮಾಡ ಅಂತೇಳಿ ಏನು ಅವಸರ ಇಲ್ಲ. ಎಲ್ಲಾರೆಲ್ಲ ಯಜಮಾನ್ರು ಕಾಣ್ಕೊಂಡು ಸಿಕ್ಕಿದ್ರಲ್ಲ ರಾಮಣ್ಣ ಸಾರ ಎಲ್ಲರೂ ಎಲ್ಲಿ?